ನಮಸ್ತೆ ಸ್ನೇಹಿತರೆ, ನಾವೀಗ ಪಾಂಡವಪುರದ ಹತ್ತಿರ ಇರುವಂತಹ ನಂಬಿ ನಾರಾಯಣ ಕೆರೆತೊಣ್ಣೂರು ಗ್ರಾಮದಲ್ಲಿ ಇರುವಂತಹ ನಂಬಿ ನಾರಾಯಣ ದೇವಸ್ಥಾನದಲ್ಲಿದ್ದೀವಿ. ಸುಮಾರು ಹತ್ತು ಮತ್ತು ಹನ್ನೊಂದನೇ ಶತಮಾನದಲ್ಲಿ ರಾಮಾನುಜಾಚಾರ್ಯರು ಅವರು ಜೈನ ಧರ್ಮದಲ್ಲಿರುವಂತಹ ರಾಜ ವಿಷ್ಣುವರ್ಧನನ ಅವರ ಒಂದು ಕೋರಿಕೆಯ ಮೇರೆಗೆ ರಾಮಾನುಜಾಚಾರ್ಯರು ಮತ್ತು ವಿಷ್ಣುವರ್ಧನನ ಭಕ್ತಿಯ ಒಂದು ಪರಾಕಾಷ್ಠೆಗೆ ರಾಜ ವಿಷ್ಣುವರ್ಧನರು ವೈಷ್ಣವ ಧರ್ಮದ ರಾಮಾನುಜಾಚಾರ್ಯರ ಪ್ರೀತ್ಯರ್ಥವಾಗಿ ಪಂಚನಾರಾಯಣ ಕ್ಷೇತ್ರವನ್ನು ಸ್ಥಾಪನೆ ಮಾಡ್ತಾರೆ. ಅದರಲ್ಲಿ ಒಂದು ಇಲ್ಲಿ ನಂಬಿನಾರಾಯಣ, ಇನ್ನೊಂದು ತಲಕಾಡಿನ ಕೀರ್ತಿನಾರಾಯಣ, ಬೇಲೂರಿನ ಸೌಮ್ಯ ಕೇಶವ ಮತ್ತು ಗದುಗಿನ ವೀರನಾರಾಯಣ ಮತ್ತು ಮೇಲುಕೋಟೆಯ ಚಲುವನಾರಾಯಣ. ಈ ಪಂಚನಾರಾಯಣರಲ್ಲಿ ನಂಬಿನಾರಾಯಣ ಇಲ್ಲಿ ಕೆರೆತೊಣ್ಣೂರು, ಈ ತೊಂಡನೂರು ಕೆರೆಯ ಒಬ್ಬರು ರಾಮಾನುಜಾಚಾರ್ಯರ ಶಿಷ್ಯರಾದಂತಹ ನಂಬಿ ಅನ್ನೋರ ಒಂದು ಅವರಿಗೆ ದೀಕ್ಷೆಯನ್ನು ನಾರಾಯಣ ಮಂತ್ರವನ್ನು ಸಾಕ್ಷಾತ್ ನಾರಾಯಣನೇ ಕೊಡ್ತೇನೆ ಅಂತ ಒಂದು ಪ್ರತೀತಿ ಇದೆ. ಅದರ ಜೊತೆಗೆ ಲಕ್ಷ್ಮೀನಾರಾಯಣನು ನಂಬಿ ಬಂದವರ ಒಂದು ಅನುಗ್ರಹ ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯೂ ಕೂಡ ಇದೆ. ಭಾಳ ಪುರಾತನವಾದಂಥ ದೇವಸ್ಥಾನ ಕೆರೆತೊಣ್ಣೂರು ಗ್ರಾಮದಲ್ಲಿ. ಇಲ್ಲಿ ಉತ್ ಒಂದು ಭಾಳ ಒಂದು ಸುಂದರವಾದಂಥ ಒಂದು ಕೆರೆ ಕೂಡ ಇದೆ. ಮುಂದೆ ಅದನ್ನು ತೋರಿಸ್ತೀನಿ, ಬನ್ನಿ. ನಮಸ್ತೆ.
ಗರುಡ ಕಂಬವನ್ನು ಕಾಣಬಹುದು. ಪ್ರಾಕಾರ ಕಂಬಗಳಿಂದ ಕೂಡಿದಂತಹ ಸುಂದರವಾದ ಪ್ರಾಕಾರ, ಬೃಂದಾವನ. ಇಲ್ಲಿ ಸ್ವಾಮಿಯವರ ಬಲಭಾಗದಲ್ಲಿ ಶ್ರೀ ಅರವಿಂದ ನಾಯಕಿ ಅಮ್ಮನವರ ಸನ್ನಿಧಿ ಇದೆ. ಈಶಾನ್ಯ ಭಾಗದಲ್ಲಿ ಒಂದು ಬಾವಿಯನ್ನು ಕಾಣ್ತೇವೆ. ಯಾಗಶಾಲೆ, ಇಲ್ಲಿ ಸುದರ್ಶನ ಹೋಮವನ್ನು ಮಾಡ್ತಾರೆ. ಹಾಗೆ ಜೊತೆಗೆ ಬೇರೆ ಬೇರೆ ಅಭಿಷೇಕ, ವಿಶೇಷವಾದಂಥ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ತಾರೆ.
ಗರ್ಭಗುಡಿಯ ಮುಂದೆ ಇರುವಂಥ ಪ್ರಾಂಗಣದಲ್ಲಿ ಅಷ್ಟ ದಿಕ್ಪಾಲಕರು ಸಪತ್ನಿ ಸಮೇತರಾಗಿ ವಾಹನಗಳಲ್ಲಿ ಆರೂಢ ಆರೂಢರಾಗಿರುವುದನ್ನು ಕಾಣಬಹುದು. ಆಮೇಲೆ ಪ್ರಾಂಗಣದ ಮಧ್ಯಭಾಗದಲ್ಲಿ ಶ್ರೀಚಕ್ರವನ್ನು ಸ್ಥಾಪನೆ ಮಾಡಿರುವ ಒಂದು ವಿಶೇಷ. ತುಂಬ ಸುಂದರವಾದಂಥ ಪ್ರಶಾಂತವಾದಂಥ ವಾತಾವರಣದಲ್ಲಿ ದೇವಸ್ಥಾನ ಇದೆ. ಎಲ್ಲರೂ ದರ್ಶನ ಮಾಡಿ ಪುನೀತರಾಗಿ. ಜಯ ಗುರುದತ್ತ.